ದಿವಸ ಏನಾಗಿದೆ ಅಂತಂದ್ರೆ, ಗೋಕಾವಿ ನಾಡಿನಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಕಾರಣ ಏನಂತಂದ್ರೆ, ನಾವು ನ್ಯಾಯವಾದಿಗಳು ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ನೊಂದವರಿಗೆ ಎಲ್ಲರಿಗೂ ನ್ಯಾಯವನ್ನ ಕೊಡಿಸ್ತಕ್ಕಂಥವ್ರು. ಹೀಗಿದ್ದಾಗ ನಮ್ಮ ನ್ಯಾಯಾಲಯದ ವ್ಯಾಪ್ತಿಯಲ್ಲಿ, ನಮ್ಮ ನ್ಯಾಯಾಲಯದ ಕ್ಯಾಂಪಸ್ನಲ್ಲಿ ಬಂದು ನಮಗೆ ಧಮಕಿ ಹಾಕಿ, ಅದರ ಜೊತೆಗೆ ಸಂಘಟನೆಯ ಹೆಸರಿನಲ್ಲಿ ಅನೇಕ ಅನಾಚಾರಗಳನ್ನ ಮಾಡಿ, ಅನೇಕ ಶಿಷ್ಟಾಚಾರಗಳನ್ನ ಬದಿಗೊತ್ತಿ ತಮ್ಮದೇ ಆದಂತ ಒಂದು ತತ್ವ ಸಿದ್ಧಾಂತಗಳನ್ನ ಮಾಡಿಕೊಂಡು ತಮ್ಮ ನಡೆದಿದ್ದೇ ಹಾದಿ ಅಂತ ತಿಳ್ಕೊತಕ್ಕಂತ ಈ ಸಂಘಟನೆಯವರು ತಮಗೆ ಯಾವುದೋ ಸಂಘಟನೆ ರಿಜಿಸ್ಟರ್ ಆಕ್ಟ್ ಕಡೆ ಕೆಳಗಡೆ ರಿಜಿಸ್ಟರ್ ಆಗಿರೋದಿಲ್ಲ. ನಮ್ಮ ನ್ಯಾಯವಾದಿಗಳ ಸಂಘ ರಿಜಿಸ್ಟರ್ ಆಕ್ಟ್ ಕಡೆ ಕೆಳಗಡೆ ಆಗಿದ್ರು ನಾವು ಪ್ರತಿಯೊಬ್ಬ ಸಂವಿಧಾನಬದ್ಧವಾಗಿ ಕೆಲಸವನ್ನ ಮಾಡಿ ನೊಂದವರಿಗೆ ನ್ಯಾಯವನ್ನ ಒದಗಿಸ್ತಕ್ಕಂತ ಕೆಲಸವನ್ನ ಇವತ್ತು ನಮ್ಮ gokak ನ್ಯಾಯವಾದಿಗಳಾಗಿರ್ಬಹುದು, ಕರ್ನಾಟಕದ ಎಲ್ಲೇ ಇರ್ತಕ್ಕಂತ ಎಲ್ಲಾ ನ್ಯಾಯವಾದಿಗಳು ಆ ನಿಟ್ಟಿನಲ್ಲಿ ನಾವು ಕೆಲಸವನ್ನ ಮಾಡ್ತಾ ಇದ್ದೇವೆ. ನಾವಿಷ್ಟೆಲ್ಲಾ ಇದ್ರೂ ಸಹಿತ ನಮ್ಮ ನ್ಯಾಯವಾದಿಗಳ ಕ್ಯಾಂಪಸ್ ನಲ್ಲಿ ಬಂದು ಧಮಕಿ ಹಾಕಿ, ಮನವಿ ತೆಗೆರಿ, ನಮ್ಮ ಸಂಘದ ಸದಸ್ಯರ ಮೇಲೆ ಮನವಿ ತಗೋರಿ ಅಂತಕ್ಕಂಥದ್ದು ಏನಿದೆಯಲ್ಲ, ಅದು ನಮ್ಮ ಸಂಘದಲ್ಲಿ ಮೊದಲೇದು ನಮ್ಮ ಪರವಾನಗಿ ಇಲ್ಲದೆ ಟ್ರೆಸ್ಪಾಸ್ ಮಾಡದೆ ಟ್ರೆಸ್ಪಾಸ್ ಕಾಯ್ದೆ ಅಡಿಯಲ್ಲಿ ಅದು ಅಪರಾಧ. ಇನ್ನು ಒಂದನೇದು. ಎರಡನೇದು, ನ್ಯಾಯವಾದಿಗಳನ್ನ ಸಗಣಿ ಒಳಗಿನ ಹುಳ ಅಂತಕ್ಕಂಥದ್ದು ಏನೈತಲ್ಲ, ಅದು ಘೋರ ಅನ್ಯಾಯ ಮತ್ತು ಘೋರ ಅಪರಾಧ. ಯಾಕಂತಂದ್ರೆ ಮೊನ್ನೆ ಮೊನ್ನೆ ತಾನೇ ರಾಜ್ಯ ಸರ್ಕಾರ ನ್ಯಾಯವಾದಿಗಳಿಗೆ ಪ್ರೊಟೆಕ್ಷನ್ ಆಕ್ಟ್ ಅಂತಕ್ಕಂಥ ಕಾಯ್ದೆಯನ್ನ ಹೊರಗೆ ತಂದಿದೆ. ಅದರ ಅಡಿಯಲ್ಲಿ ಅವರಿಗೂ ಶಿಕ್ಷೆ ಆಗಬೇಕು. ಜೊತೆಗೆ ನಮ್ಮ ನ್ಯಾಯವಾದಿಗಳ ಸಂಘದಲ್ಲಿ ಬಂದು ನಮ್ಮ ನ್ಯಾಯವಾದಿಗಳಿಗೆ ಧಮಕಿ ಹಾಕಿರ್ತಕ್ಕಂಥದ್ದಲ್ಲಿ 504 ಯಾವ ಅಟ್ರಾಕ್ಟ್ ಆಗ್ತಾವೋ ಅವು ಗೊತ್ತಿಲ್ಲ. ನಾವೇನ್ ಕೊಡ್ತಾ ಇದ್ದೀವಿ, ಈ ಕಂಪ್ಲೇಂಟ್ ಅಡಿಯಲ್ಲಿ ಆರೋಪಿಗಳ ಬಂಧನ ಆಗ್ಬೇಕು. ನಮಗೆ ತುರ್ತಾಗಿ ಇದನ್ನ ರಿಸೀವ್ ಮಾಡಿ, ನಮಗೆ ರಿಜಿಸ್ಟರ್ ಮಾಡಿ ಕಂಪ್ಲೇಂಟ್ ಅನ್ನ ತುರ್ತಾಗಿ ಪೊಲೀಸ್ನವರು ಕೊಡಬೇಕು ಒಂದು. ಎರಡನೇದಾಗಿ ಇನ್ನು ಮುಂದೆ ಇಲ್ಲಿ ನಮ್ಮ ಮನವಿಗೆ ಓಗೊಟ್ಟು ಬಂದಿರತಕ್ಕಂತ ಬೆಳಗಾವಿ ಜಿಲ್ಲೆಯ ಅಡಿಷನಲ್ SP ಅವರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಏನ್ ಮನವಿ ಅಂತಂದ್ರೆ, ಈ ಮನವಿಯಲ್ಲಿ ಇಲ್ಲಿ 3 ವರ್ಷಕ್ಕಿಂತ ಹೆಚ್ಚಾಗಿ ಬೇರ್ ಬಿಟ್ಟಂತ ಪೊಲೀಸ್ ಅಧಿಕಾರಿಗಳನ್ನ ತುರ್ತಾಗಿ ಟ್ರಾನ್ಸ್ಫರ್ ಮಾಡಿಸ್ಬೇಕು. ಯಾಕಂತಂದ್ರೆ ಇಲ್ಲ ಸಲ್ಲದ ಆರೋಪಿಗಳ ಜೊತೆಗೆ ಭಾಗಿಯಾಗಿರ್ತಕ್ಕಂತ ಕೆಲವೊಂದು ಸಂದೇಶಗಳು ವಾಟ್ಸ್ಆಪ್ ಮುಖಾಂತರ, ಫೇಸ್ಬುಕ್ ಮುಖಾಂತರ ಹರಿದಾಡ್ತವೆ. ಅದಕ್ಕೆ ದಯವಿಟ್ಟು ಮಾನ್ಯ SP ಸಾಹೇಬರ ಮನವಿ ಏನಂತಂದ್ರೆ, ತುರ್ತಾ ತುರ್ತಿ ಇದು ಶೀಘ್ರವಾಗಿ ಅನುಷ್ಠಾನಗೊಳ್ಬೇಕಂತ ನನ್ನ ಮನವಿ. ಜೊತೆಗೆ ನಮ್ಮ ನ್ಯಾಯವಾದಿಗಳ ಸಂಘದ ಮೇಲೆ ಆಗಿರ್ತಕ್ಕಂತ ಈ ಒಂದು ಏನ್ ಅನಾಚಾರ ಐತಿ, ಅವ್ರಿಗೆ ಶೀಘ್ರವಾಗಿ ಅರೆಸ್ಟ್ ಮಾಡಿ ನಮಗೆ FIR ತಂದು ಕೊಡ್ಬೇಕಂತ ಕೆಲಸವನ್ನ ತಾವು ಇವತ್ತಿನ ಇವತ್ತ ಮಾಡಿಕೊಡ್ಬೇಕಂತ ಹೇಳ್ತಾ ನಾವು ಈ ಮನವಿಯನ್ನ.